ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಸೂಪರ್ ಫುಡ್ಗಳು ಎಂದರೆ ಕೇವಲ ಕ್ವಿನೋವಾ, ಚಿಯಾ ಸೀಡ್ಸ್ ಅಥವಾ ಆಮದು ಮಾಡಿದ ಬೀಜಗಳು ಮಾತ್ರ ಎಂದು ನೀವು ಭಾವಿಸಿದರೆ ಇಂದು ನಾನು ನಿಮ್ಮ ಈ ಕಲ್ಪನೆಯನ್ನು ಬದಲಾಯಿಸಲಿದ್ದೇನೆ. ಏಕೆಂದರೆ ಒಂದು ಕಾಲದಲ್ಲಿ ಬಡವರ ಬಾದಾಮಿ ಎಂದು ಪರಿಗಣಿಸಲಾಗುತ್ತಿದ್ದ ಕಪ್ಪು ಕಡಲೆ ಇಂದು ವಿಶ್ವದ ಅತ್ಯಂತ ದುಬಾರಿ ಸೂಪರ್ ಫುಡ್ಗಳನ್ನು ಕೂಡ ಮೀರಿಸುತ್ತಿದೆ. ಆಶ್ಚರ್ಯದ ಸಂಗತಿ ಎಂದರೆ ಇದು ನಮ್ಮ ಸುತ್ತಮುತ್ತ ಸುಲಭವಾಗಿ ಲಭ್ಯವಿದ್ದರೂ ಜೊತೆಗೆ ನಾವು ಇದನ್ನು ಆಗಾಗ್ಗೆ ಸೇವಿಸುತ್ತಿದ್ದರೂ ಇದರಿಂದ ನಮ್ಮ ದೇಹಕ್ಕೆ ಎಷ್ಟೆಲ್ಲ ಅದ್ಭುತ ಆರೋಗ್ಯ ಪ್ರಯೋಜನಗಳಿವೆ ಎಂದು ನಮಗೆ ತಿಳಿದಿರುವುದಿಲ್ಲ. ಸೊ ಹಾಗಾಗಿ ಇಂದು ನಾವು ಕಪ್ಪು ಕಡಲೆಯಿಂದ ಸಿಗುವ ಕೆಲವು ಅತ್ಯುತ್ತಮ ಆರೋಗ್ಯ ಪ್ರಯೋಜನಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಈ ನಿಮ್ಮ ಒಂದು ಲೈಕ್ ನಮಗೆ ಮುಂದಿನ ವಿಡಿಯೋ ಮಾಡಲು ಪ್ರೋತ್ಸಾಹವನ್ನು ನೀಡುತ್ತದೆ. ಫ್ರೆಂಡ್ಸ್, ಇಂದು ನಾವು ಕಪ್ಪು ಕಡಲೆಯಿಂದ ಸಿಗುವ ಕೆಲವು ಅತ್ಯುತ್ತಮ ಆರೋಗ್ಯ ಪ್ರಯೋಜನಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಜೊತೆಗೆ ಕಪ್ಪು ಕಡಲೆಯನ್ನು ಸೇವಿಸುವಾಗ ನೀವು ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು, ಇದರಿಂದ ನಿಮಗೆ ಯಾವುದೇ ಅಡ್ಡ ಪರಿಣಾಮವಾಗದಂತೆ ಹೇಗೆ ನೋಡಿಕೊಳ್ಳಬೇಕು ಮತ್ತು ಒಂದು ದಿನದಲ್ಲಿ ನೀವು ಎಷ್ಟು ಕಪ್ಪು ಕಡಲೆಯನ್ನು ಸೇವಿಸಬಹುದು ಹಾಗೂ ಇದನ್ನು ಪ್ರತಿದಿನ ತಿನ್ನಬಹುದೇ ಅಥವಾ ಇಲ್ಲವೇ ಎಂಬುದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಬನ್ನಿ. ಫ್ರೆಂಡ್ಸ್, ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹ ನೀಡಿ. ಫ್ರೆಂಡ್ಸ್, ಈ ಕಪ್ಪು ಕಡಲೆಕಾಳಿನ ಬಗ್ಗೆ ಆಯುರ್ವೇದ ಏನು ಹೇಳುತ್ತದೆ ಎಂದು ಮೊದಲು ನೋಡೋಣ. ಇಂದು ಸೈನ್ಸ್ ಸಹ ಇದರ ಪ್ರಯೋಜನಗಳನ್ನು ಒಪ್ಪಿಕೊಂಡಿದೆ. ಆದರೆ ಆಯುರ್ವೇದದಲ್ಲಿ ಇದರ ಉಲ್ಲೇಖ ಸಾವಿರಾರು ವರ್ಷಗಳ ಹಿಂದೆ ಸಿಗುತ್ತದೆ. ಚರಕ ಸಂಹಿತೆಯಲ್ಲಿ ಇದನ್ನು ಬಲ್ಲೆ ಎಂದು ಕರೆಯಲಾಗಿದೆ. ಅಂದರೆ ದೇಹವನ್ನು ಆಂತರಿಕವಾಗಿ ಬಲಪಡಿಸುವ ಮತ್ತು ಶಕ್ತಿ ನೀಡುವ ಆಹಾರ ಎಂದು. ಯುನಾನಿ ವೈದ್ಯರು ಕೂಡ ಇದನ್ನು ಹೃದಯ ಮತ್ತು ಮೆದುಳಿಗೆ ಶಕ್ತಿ ನೀಡುವ ಆಹಾರವೆಂದು ಪರಿಗಣಿಸುತ್ತಾರೆ. ಹಳ್ಳಿಗಳಲ್ಲಿ ಅಥವಾ ಹಳೆಯ ತಲೆಮಾರಿನವರು ಕೇಳಿದರೆ ಅವರು ನಿಮಗೆ ಬೆಳಿಗ್ಗೆ ನೆನೆಸಿದ ಕಡಲೆಕಾಳುಗಳನ್ನು ತಿನ್ನಲು ಸಲಹೆ ನೀಡುತ್ತಾರೆ. ಏಕೆಂದರೆ ಅವರಿಗೆ ಈ ಕಪ್ಪು ಕಡಲೆಕಾಳಿನಲ್ಲಿ ನಿಮ್ಮ ದೇಹಕ್ಕೆ ಕುದುರೆಯಂತಹ ಶಕ್ತಿ ನೀಡುವ ಮತ್ತು ನಿಮ್ಮ ಆಯಸ್ಸನ್ನು ಹೆಚ್ಚಿಸುವ ಶಕ್ತಿ ಇದೆ ಎಂದು ಅವರಿಗೆ ತಿಳಿದಿದೆ. ಕೇವಲ 100 ಗ್ರಾಂ ಕಪ್ಪು ಕಡಲೆಯಲ್ಲಿ ನಿಮಗೆ ಸುಮಾರು 20ರಿಂದ 22 ಗ್ರಾಂ ಪ್ರೋಟೀನ್ ಸಿಗುತ್ತದೆ. ಇದು ಸರಿಸುಮಾರು 3 ಮೊಟ್ಟೆಗಳಿಗೆ ಸಮಾನ. ಇದರ ಜೊತೆಗೆ ಇದರಲ್ಲಿ ಐರನ್, ಫೋಲೇಟ್ ಮತ್ತು ಮ್ಯಾಗ್ನೀಸಿಯಂ ಹಾಗೂ ಸತುವು ಸಹ ಹೇರಳವಾಗಿದೆ. ಅಂದರೆ ಕಪ್ಪು ಕಡಲೆ ಈ ಸಣ್ಣ ಕಾಳುಗಳು ಪೋಷಕಾಂಶಗಳ ವಿಷಯದಲ್ಲಿ ಬಹಳ ದೊಡ್ಡ ಸ್ಥಾನವನ್ನು ಹೊಂದಿವೆ. ಕಪ್ಪು ಕಡಲೆ ಪ್ರಯೋಜನಕಾರಿ ಎಂದು ನಮಗೆ ತಿಳಿದಿದೆ. ಆದರೆ ಇದು ನಿರ್ದಿಷ್ಟವಾಗಿ ದೇಹದ ಯಾವ ಭಾಗಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ತಿಳಿದರೆ ನೀವು ಖಂಡಿತ ಆಶ್ಚರ್ಯ ಪಡುತ್ತೀರಾ. ಇದು ಹೃದಯದಿಂದ ಮೆದುಳಿನವರೆಗೆ ಮತ್ತು ಹೊಟ್ಟೆಯಿಂದ ಮೂಳೆಗಳವರೆಗೆ ಎಲ್ಲದಕ್ಕೂ ಪ್ರಯೋಜನಕಾರಿಯಾಗಿದೆ. ಮೊದಲಿಗೆ ಹೃದಯದ ಆರೋಗ್ಯಕ್ಕೆ ಕಪ್ಪು ಕಡಲೆಯಲ್ಲಿರುವ ಕರಗುವ ಫೈಬರ್ ನಿಮ್ಮ ಕೊಲೆಸ್ಟ್ರಾಲ್ ಅನ್ನು ಬಂಧಿಸಿ ದೇಹದಿಂದ ಹೊರಹಾಕುತ್ತದೆ. ಅಂದರೆ ಕಪ್ಪು ಕಡಲೆ ನಿಮ್ಮ ಹೃದಯಕ್ಕೆ ಒಂದು ರೀತಿ ಬ್ರಷ್ ರೀತಿ ಕೆಲಸ ಮಾಡುತ್ತದೆ. ಇದು ಮೂಳೆಗಳಿಂದ ಕೊಳೆಯನ್ನು ತೆಗೆದು ಸ್ವಚ್ಛಗೊಳಿಸುತ್ತದೆ. LDL cholesterol ಹೆಚ್ಚಿರುವವರಿಗೆ ಕಪ್ಪು ಕಡಲೆ ತಿನ್ನುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. ನಿಮ್ಮ ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿರಲು ಮತ್ತು ಹೃದಯ ಆರೋಗ್ಯವಾಗಿರಲು ಇದನ್ನು ಸೇವಿಸಬೇಕು. Number 2, sugar control. Friends, ಕಪ್ಪು ಕಡಲೆಯ ಗ್ಲೈಸೆಮಿಕ್ಸ್ ಇಂಡೆಕ್ಸ್ ಸಾಕಷ್ಟು ಕಡಿಮೆ ಇರುತ್ತದೆ. ಇದರ ಅರ್ಥ ಇದು ದೇಹದೊಳಗೆ ಸಕ್ಕರೆಯನ್ನು ನಿಧಾನವಾಗಿ ಬಿಡುಗಡೆ ಮಾಡುತ್ತದೆ. ಇದರಿಂದ ಊಟದ ನಂತರ ರಕ್ತದಲ್ಲಿನ ಸಕ್ಕರೆಯ ಮಟ್ಟವು ತಟ್ಟನೆ ಹೆಚ್ಚಾಗುವುದಿಲ್ಲ. ಇದು ಡಯಾಬಿಟಿಸ್ ಪೇಷಂಟ್ಗಳಿಗೆ ತುಂಬಾ ಬಹಳ ಮುಖ್ಯ. ಡಯಾಬಿಟಿಸ್ ರೋಗಿಗಳು ಇದನ್ನು ಉಪಹಾರದಲ್ಲಿ ಸೇವಿಸಿದರೆ ಅವರ ಊಟದ ನಂತರದ ಸಕ್ಕರೆ ಮಟ್ಟದ ಏರಿಕೆ ಕಡಿಮೆಯಾಗುತ್ತದೆ. ಸಕ್ಕರೆಯನ್ನು ನಿಯಂತ್ರಿಸಲು ಅಥವಾ ಮಧುಮೇಹವನ್ನು ಹೊಂದಿರುವವರು ದಿನಕ್ಕೆ ಒಮ್ಮೆಯಾದರೂ ಇದನ್ನು ತಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬೇಕು. ನಂಬರ್ 3, ಸ್ನಾಯುಗಳ ಬಲಕ್ಕಾಗಿ. ಜಿಮ್ಗೆ ಹೋಗುವವರು ಸಾಮಾನ್ಯವಾಗಿ ದುಬಾರಿ ಪ್ರೋಟೀನ್ಗಳ ಮೇಲೆ ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತಾರೆ. ಆದರೆ ವೇ ಪ್ರೋಟೀನ್ ನಲ್ಲಿರುವ ಅದೇ ಅಮೈನೋ ಆಮ್ಲಗಳನ್ನು ನೀವು ಒಂದು ಬಟ್ಟಲು ಕಡಲೆಯಿಂದ ನೈಸರ್ಗಿಕ ರೂಪದಲ್ಲಿ ಯಾವುದೇ ಕೃತಕ ರಾಸಾಯನಿಕಗಳಿಲ್ಲದೆ ಪಡೆಯಬಹುದು ಮತ್ತು ಇದು ವೇ ಪ್ರೋಟೀನ್ಗಿಂತ ಹೆಚ್ಚು ಕೈಗೆಟುಕುವ ಬೆಲೆಯಲ್ಲಿದೆ. ದೇಹವು ದುರ್ಬಲವಾಗಿರುವವರು, ತೂಕ ಹೆಚ್ಚಾದವರು, ಸ್ನಾಯುಗಳು ಬೆಳೆಯದವರು ಅಥವಾ ಸುಸ್ತು ದಣಿವು ಇರುವವರು ಕಪ್ಪು ಕಡಲೆಯನ್ನು ಸೇವಿಸಬೇಕು. ಇದು ಬಲ್ಯ ಆಹಾರವಾಗಿರುವುದರಿಂದ ದೇಹದಲ್ಲಿ ಎಲ್ಲ ರೀತಿಯ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಂಬರ್ 4, ತೂಕ ನಿರ್ವಹಣೆಗೆ. ಕಪ್ಪು ಕಡಲೆಯಲ್ಲಿರುವ ಫೈಬರ್ ನಿಮ್ಮ ಹೊಟ್ಟೆಯನ್ನು ಬೇಗ ತುಂಬಿದ ಭಾವನೆ ನೀಡುತ್ತದೆ. ಇದರಿಂದ ಪದೇ ಪದೇ ಹಸಿವಾಗುವ ಮತ್ತು ತಿನ್ನುವ ಅಭ್ಯಾಸ ಕಡಿಮೆಯಾಗುತ್ತದೆ. ಇದರ ಅರ್ಥ ನೀವು ನಿಮ್ಮ ಕ್ಯಾಲೋರಿ ಸೇವನೆಯನ್ನು ಕಡಿಮೆ ಮಾಡಬಹುದು. ಇದು ತೂಕ ಇಳಿಕೆಗೆ ಅತ್ಯಂತ ಮುಖ್ಯ. ಅಲ್ಲದೆ ಇದರಲ್ಲಿ ಸಕ್ಕರೆ ಅಂಶ ಕಡಿಮೆ ಇರುವುದರಿಂದ ಇದು ಸಕ್ಕರೆ ಏರಿಕೆ ಮತ್ತು ಇನ್ಸುಲಿನ್ ಪ್ರತಿರೋಧವನ್ನು ಕಡಿಮೆ ಮಾಡುತ್ತದೆ. ಇನ್ಸುಲಿನ್ ಪ್ರತಿರೋಧ ಕಡಿಮೆಯಾದಾಗ ಕೊಬ್ಬು ಸಂಗ್ರಹವಾಗುವ ಸಾಧ್ಯತೆಗಳು ಕಡಿಮೆಯಾಗುತ್ತವೆ. ಒಂದು ಸಂಶೋಧನೆಯ ಪ್ರಕಾರ ಪ್ರತಿದಿನ ಕಪ್ಪು ಕಡಲೆ ತಿನ್ನುವವರ ಕ್ಯಾಲೋರಿ ಸೇವನೆಯು ನೈಸರ್ಗಿಕವಾಗಿ ಕಡಿಮೆಯಾಗುತ್ತದೆ. ಅಂದರೆ ಡಯಟ್ ನ ಹಿಂಸೆ ಇಲ್ಲದೆ ಸುಲಭವಾಗಿ ತೂಕವನ್ನು ಕಡಿಮೆ ಮಾಡಬಹುದು. ನಂಬರ್ 5, ಚರ್ಮ ಮತ್ತು ಕೂದಲಿಗೆ. ಕಪ್ಪು ಕಡಲೆಯಲ್ಲಿ ಕಬ್ಬಿಣಾಂಶ ಉತ್ತಮ ಪ್ರಮಾಣದಲ್ಲಿರುವುದರಿಂದ ಇದು ಹೊಸ ರಕ್ತವನ್ನು ಉತ್ಪಾದಿಸುತ್ತದೆ ಮತ್ತು ದೇಹದಲ್ಲಿ ಆಮ್ಲಜನಕದ ಪೂರೈಕೆಯನ್ನು ಉತ್ತಮಗೊಳಿಸುತ್ತದೆ. ಇದರಲ್ಲಿರುವ ಸತುವು ನಿಮ್ಮ ಕೂದಲಿನ ಬೇರುಗಳನ್ನು ಬಲಪಡಿಸುತ್ತದೆ. ಇದರ ಫಲಿತಾಂಶವಾಗಿ ನಿಮ್ಮ ಮುಖದಲ್ಲಿ ಕಾಂತಿ ಮತ್ತು ಕೆಂಪು ಛಾಯೆ ಬರುತ್ತದೆ. ಜೊತೆಗೆ ನಿಮ್ಮ ಕೂದಲು ಆರೋಗ್ಯಕರ ಮತ್ತು ಬಲಿಷ್ಠವಾಗುತ್ತದೆ. ನಂಬರ್ 6, ಕರುಳಿನ ಆರೋಗ್ಯಕ್ಕೆ. ಇದು ಕೊನೆಯದಾದರೂ ಬಹಳ ಮುಖ್ಯವಾದ ಪ್ರಯೋಜನ. ಕಪ್ಪು ಕಡಲೆಯಲ್ಲಿರುವ ಫೈಬರ್ ನಿಮ್ಮ ಕರುಳನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ಮಲಬದ್ಧತೆಯನ್ನು ದೂರ ಮಾಡುತ್ತದೆ. ನಮ್ಮ ಕರುಳಿನಲ್ಲಿರುವ ಸೂಕ್ಷ್ಮ ಜೀವಿಗಳ ಜೊತೆ ಸೇರಿ ಈ ಫೈಬರ್ ಆರೋಗ್ಯಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ನಿಮ್ಮ ಬಲವಾದ ಕರುಳಿನ ಮೈಕ್ರೋಬಯೋಮ್ ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ನಿಮ್ಮ ಮೆದುಳಿನ ಕಾರ್ಯನಿರ್ವಹಣೆಯನ್ನು ಸುಧಾರಿಸುತ್ತದೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಉತ್ತಮಗೊಳಿಸುತ್ತದೆ. ಫ್ರೆಂಡ್ಸ್, ಈಗ ಕಪ್ಪು ಕಡಲೆ ಸೇವಿಸುವ ಉತ್ತಮ ವಿಧಾನಗಳನ್ನು ತಿಳಿದುಕೊಳ್ಳೋಣ. ನಂಬರ್ 1, ನೆನೆಸಿದ ಕಡಲೆ. ರಾತ್ರಿ ಇಡೀ ನೆನೆಸಿಟ್ಟ ಒಂದು ಇಡೀ ಕಪ್ಪು ಕಡಲೆಯನ್ನು ಬೆಳಿಗ್ಗೆ ತಿನ್ನಿರಿ. ಇದರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಅಥವಾ ನೆಲ್ಲಿಕಾಯಿ ಸೇರಿಸುವುದರಿಂದ ಕಡಲೆಯಲ್ಲಿರುವ ಕಬ್ಬಿಣಾಂಶದ ಹೀರಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ನಂಬರ್ 2, ಮೊಳಕೆ ಬಂದ ಕಡಲೆ. ಕಡಲೆಯಲ್ಲಿ ಮೊಳಕೆ ಬಂದಾಗ ಅದರಲ್ಲಿ ವಿಟಮಿನ್ ಸಿ ಮತ್ತು ಕಿಣ್ವಗಳು ಹೆಚ್ಚಾಗುತ್ತವೆ. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಂಬರ್ 3, ಹುರಿದ ಕಡಲೆ. ಇದು ಪ್ರಯಾಣ ಮಾಡುವಾಗ ಅಥವಾ ಆಫೀಸ್ನಲ್ಲಿ ತಿನ್ನಲು ಸುಲಭವಾದ ಆರೋಗ್ಯಕರ ತಿಂಡಿಯಾಗಿದೆ. ಇದರ ಜೊತೆ ಸ್ವಲ್ಪ ಬೆಲ್ಲವನ್ನು ಸಹ ಸೇರಿಸಬಹುದು. ನಂಬರ್ 4, ಕಡಲೆ ಕರಿ. ನಿಮ್ಮ ಜೀರ್ಣಕ್ರಿಯೆ ದುರ್ಬಲವಾಗಿದ್ದರೆ ಕರಿ ಮಾಡುವಾಗ ಜೀರಿಗೆ, ಇಂಗು ಮತ್ತು ಶುಂಠಿ ಬಳಸಿ. ಇದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಯಂತ್ರಣದಲ್ಲಿರುತ್ತದೆ ಮತ್ತು ಕಡಲೆ ಸುಲಭವಾಗಿ ಜೀರ್ಣವಾಗುತ್ತದೆ. ನಂಬರ್ 5, ಕಡಲೆ ಸತು. ಇದು ನನ್ನ ನೆಚ್ಚಿನ ವಿಧಾನವಾಗಿದೆ. ಬೇಸಿಗೆಯಲ್ಲಿ ಇದರ ಶರಬತ್ತು ದೇಹಕ್ಕೆ ತಂಪು ಪರಿಣಾಮ ಬೀರುತ್ತದೆ. ಜೊತೆಗೆ ಕಡಲೆಯ ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಹೊಟ್ಟೆಯು ದೀರ್ಘಕಾಲದವರೆಗೆ ತುಂಬಿರುತ್ತದೆ. ಫ್ರೆಂಡ್ಸ್, ಈಗ ಇದನ್ನು ಬಳಸುವಾಗ ಮುನ್ನೆಚ್ಚರಿಕೆಗಳು ಮತ್ತು ಅದರ ಪ್ರಮಾಣವನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಕಪ್ಪು ಕಡಲೆ ತುಂಬಾ ಪ್ರಯೋಜನಕಾರಿ, ಆದರೆ ಕೆಲವರಿಗೆ ಇದು ಸೂಕ್ತವಲ್ಲ. ಇಂಥ ವ್ಯಕ್ತಿಗಳು ಇದನ್ನು ಕಡಿಮೆ ಸೇವಿಸಬೇಕು ಅಥವಾ ಇದರಿಂದ ದೂರವಿರಬೇಕು. ಫ್ರೆಂಡ್ಸ್, ಸೂಕ್ಷ್ಮ ಕರುಳು ಹೊಂದಿರುವವರು, ಇವರಿಗೆ ಕಡಲೆ ಗ್ಯಾಸ್ ಅಥವಾ ಹೊಟ್ಟೆ ಉಬ್ಬರವನ್ನು ಹೆಚ್ಚಿಸಬಹುದು. ಎರಡನೆಯದಾಗಿ, ಮೂತ್ರಪಿಂಡದ ಕಲ್ಲುಗಳ ಸಮಸ್ಯೆ ಇರುವವರು, ಕಡಲೆಯಲ್ಲಿ ಆಕ್ಸಲೇಟ್ಗಳು ಹೆಚ್ಚು ಇರುವುದರಿಂದ ಇದು ಮೂತ್ರಪಿಂಡದ ಕಲ್ಲುಗಳ ಸಮಸ್ಯೆಯನ್ನು ಹೆಚ್ಚಿಸಬಹುದು. ಫ್ರೆಂಡ್ಸ್, ಈಗ ಕಾಮನ್ ಮಿಸ್ಟೇಕ್ಸ್ ಗಳನ್ನ ತಪ್ಪಿಸುವುದು. ನೆನೆಸಿದ ಕಡಲೆಯನ್ನು ಅತಿಯಾಗಿ ತಿನ್ನುವುದು. ಹೆಚ್ಚು ಹಸಿ ಕಡಲೆಯನ್ನು ತಿಂದರೆ ಜೀರ್ಣಕ್ರಿಯೆ ತೊಂದರೆಗೊಳಗಾಗಿ ಗ್ಯಾಸ್ ಮತ್ತು ಹೊಟ್ಟೆ ಉಬ್ಬರ ಉಂಟಾಗಬಹುದು. ಹುರಿದ ಕಡಲೆಯೊಂದಿಗೆ ಹೆಚ್ಚು ಬೆಲ್ಲ ತಿನ್ನುವುದು. ಇದರಿಂದ ದೇಹದಲ್ಲಿ ಸಕ್ಕರೆ ಮಟ್ಟವು ತಟ್ಟನೆ ಹೆಚ್ಚಾಗಬಹುದು. ಸರಿಯಾದ ಪ್ರಮಾಣದಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ಸೇವಿಸಿದರೆ ಕಪ್ಪು ಕಡಲೆ ಔಷಧಿಯಂತೆ ಕೆಲಸ ಮಾಡುತ್ತದೆ. ಆದರೆ ನಿರ್ಲಕ್ಷ್ಯ ಮಾಡಿದರೆ ಪ್ರಯೋಜನದ ಬದಲು ಹಾನಿಯೂ ಆಗಬಹುದು. ಫ್ರೆಂಡ್ಸ್, ಇನ್ನು ದಿನಕ್ಕೆ ಎಷ್ಟು ತಿನ್ನಬೇಕು ಎಂದು ನೋಡೋದಾದ್ರೆ, ನೀವು ಪ್ರತಿದಿನ 30ರಿಂದ 50 ಗ್ರಾಂ ಕಪ್ಪು ಕಡಲೆಯನ್ನು ತೆಗೆದುಕೊಂಡು ಅದನ್ನು ರಾತ್ರಿ ನೀರಿನಲ್ಲಿ ನೆನೆಸಿಡಬಹುದು. ನೆನೆಸಿದ ನಂತರ ಇದು ಸುಮಾರು 70ರಿಂದ 100 ಗ್ರಾಂ ಆಗುತ್ತದೆ. ಇದು ಸಾಮಾನ್ಯ ವ್ಯಕ್ತಿಗೆ ಪ್ರೋಟೀನ್, ಐರನ್ ಮತ್ತು ಫೈಬರ್ ನೀಡಲು ಸಾಕಷ್ಟು ಪ್ರಮಾಣವಾಗಿದೆ. ಇದರಿಂದ ಯಾವುದೇ ಗ್ಯಾಸ್ ಅಥವಾ ಅಜೀರ್ಣ ಸಮಸ್ಯೆ ಉಂಟಾಗುವುದಿಲ್ಲ. ಆದರೆ ನಿಮ್ಮ ದೈಹಿಕ ಚಟುವಟಿಕೆ ಮತ್ತು ಜೀರ್ಣಕ್ರಿಯೆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಈ ಪ್ರಮಾಣವು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ನೀವು ಹೆಚ್ಚು ಸಕ್ರಿಯರಾಗಿದ್ದರೆ ಸ್ವಲ್ಪ ಹೆಚ್ಚು ತೆಗೆದುಕೊಳ್ಳಬಹುದು. ನಿಮ್ಮ ಜೀರ್ಣಕ್ರಿಯೆ ದುರ್ಬಲವಾಗಿದ್ದರೆ ಕಡಿಮೆ ತೆಗೆದುಕೊಳ್ಳಬೇಕು. ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಒಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.